ಹಾಯ್, ಎಲ್ಲರೂ ಈ ವಿಡಿಯೋ ನೋಡಿ. ಹುಡುಗರು, ಹುಡುಗಿರು ಅಥವಾ ದೊಡ್ಡವರು ಅಂತಲ್ಲ, ಎಲ್ಲರೂ ಈ ವಿಡಿಯೋನ ವಿತೌಟ್ ಮಿಸ್ ನೋಡಿ ಇವತ್ತು. ಎಕ್ಸ್ಪೆಷಲಿ ಬೆಂಗಳೂರಿನಲ್ಲಿರೋರು, ನಿಮಗೆ ಡಾಕ್ಟರ್ಗಳು ಏನಾದರೂ ಡೆಂಗ್ಯೂಗೋ ಅಥವಾ ಬಿಪಿನೋ ಡೌಟ್ ಇದೆ ಅನ್ಕೊಂಡು ಬ್ಲಡ್ ಟೆಸ್ಟಿಗೆ ಹೇಳಿದ್ರೆ, ಮನೆಗೆ ಬಂದು ಬ್ಲಡ್ ಟೆಸ್ಟ್ ತಗೊಂಡು ಹೋಗ್ತೀನಿ ಅನ್ನೋರ್ನ ನಂಬಕ್ ಹೋಗ್ಬೇಡಿ. ದಯವಿಟ್ಟು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾದ್ರೆ be careful. Experience ಆಗಿರೋದಕ್ಕೆ ಹೇಳ್ತಾ ಇದ್ದೀನಿ. ಎಕ್ಸ್ಪೆಷಲಿ ಬೆಂಗಳೂರಲ್ಲಿರೋರು, ಅವ್ರು ಹೇಳಿದ ತಕ್ಷಣ ಮನೆ ಬಾಗ್ಲಿಗೆ ಬರೋದು ಹೌದು, ಬ್ಲಡ್ ಸ್ಯಾಂಪಲ್ಸ್ನ ತಗೊಂಡು ಹೋಗ್ತಾರೆ, ನಿಮಗೆ ಹೇಳಿದ ಟೈಮ್ ಅವ್ರಿಗೆ ರಿಪೋರ್ಟ್ ಕೂಡ ಕೊಡ್ತಾರೆ. ಬಟ್ ರಿಪೋರ್ಟ್ ಜೆನ್ಯೂನ್ ಆಗಿಲ್ಲ. ಸ್ಯಾಂಪಲ್ಸ್ ತಗೊಂಡೋಗಿ ಯಾವುದೋ ಮೂಲೆಗೆ ಬಿಸಾಕ್ತಾರೆ, ಬೇಕಾಬಿಟ್ಟಿ ನಂಬರ್ಸ್ನ ಹಾಕಿ ಕಳಿಸ್ತಾ ಇದ್ದಾರೆ. ಇವತ್ತು ನಿಮಗೆ ಈ ವಿಡಿಯೋ ಹೆಲ್ಪ್ ಆಗದೆ ಇರ್ಬೋದು ಅಥವಾ ಯೂಸ್ಲೆಸ್ ಅನ್ಸ್ಬೋದು, ಬಟ್ ನಾಳೆ ಸಫರ್ ಆಗೋದನ್ನು ತಪ್ಪಿಸುತ್ತೆ. ಸೊ ಬ್ಲಡ್ ಟೆಸ್ಟ್ ಅಂದ ತಕ್ಷಣ ಹಾಸ್ಪಿಟಲ್ ಆಗಿರಲಿ ಅಥವಾ ಮನೆಗೆ ಬಂದು ಲ್ಯಾಬ್ ಅವ್ರು ಕಲೆಕ್ಟ್ ಮಾಡ್ಕೊಡೋದಾಗಿರ್ಲಿ, ಸ್ವಲ್ಪ ಜೋಪಾನ ಇರಿ. ಬಿಪಿ ಇಲ್ದಲೇ ಇದ್ದವ್ರಿಗೂ ಬಿಪಿ ಇದೆ ಅಂತ ತೋರಿಸುತ್ತೆ. ಆಲ್ಸೋ ಡಾಕ್ಟ್ರದ್ದು ನಾನು ಎಕ್ಸ್ಪೀರಿಯನ್ಸ್ ಕೇಳಿದೆ. ಆ ಡಾಕ್ಟ್ರಿಗೆ ಡಯಾಬಿಟಿಸ್ ಇಲ್ಲ, ಡಯಾಬಿಟಿಕ್ ಇದೆ ಅಂತ ಎರಡು ಮೂರು ಕಡೆ ಬ್ಲಡ್ ಟೆಸ್ಟ್ ಮಾಡಿಸಿ ಲಾಸ್ಟಿಗೆ ಗೊತ್ತಾಗಿದೆ ಅವ್ರಿಗೆ ಡಯಾಬಿಟಿಕ್ ಇಲ್ಲ ಅಂತ. ಅನಗತ್ಯವಾಗಿ 3-3 ತಿಂಗಳು ಟ್ಯಾಬ್ಲೆಟ್ ತಗೊಂಡಿದ್ದಾರೆ ನಂಗೆ ಡಯಾಬಿಟಿಕ್ ಇದೆ ಅಂತ. ಸೊ ಡಾಕ್ಟರ್ ಏನು ಹೇಳ್ತಾರೆ, ನಾವು ಬ್ಲಡ್ ಟೆಸ್ಟ್ ಅಲ್ಲಿ ಎಲ್ಲಿ ಹೇಗೆ ಜೋಪಾನ ಮಾಡ್ಕೊಂಡು ಟೆಸ್ಟ್ ಮಾಡಿಸ್ಬೇಕು, ಎಲ್ಲಿ ಮಾಡಿಸ್ಬೇಕು, ಇದು ಒಂದೆರಡು ಮೂರು ನಿಮಿಷ ಹೆಚ್ಚಿಗೆ ಆದ್ರೂ ಪರವಾಗಿಲ್ಲ, ಈ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ನಾಳೆಗೆ ಹೆಲ್ಪ್ ಆಗುತ್ತೆ. ನಿಮಗೆ ಡಯಾಬಿಟಿಸ್ ಇದೆಯಾ ಡಾಕ್ಟರ್?
ನನ್ ಡಯಾಬಿಟಿಸ್ ಇಲ್ಲ ಕಂಪ್ಲೀಟ್ಲಿ. ನಿನ್ನೆ ರಿಪೋರ್ಟಲ್ಲಿ ಡಯಾಬಿಟಿಸ್ ಇತ್ತು, ಇವತ್ತಿನ ರಿಪೋರ್ಟಲ್ಲಿ ಡಯಾಬಿಟಿಸ್ ಇಲ್ಲ. ನನಗೆ ಟೆನ್ಷನ್ ಆಗಿರೋಂಥದ್ದು. ಹಾಗಾಗಿ ನಾನು ಮೂರು ಲ್ಯಾಬಲ್ಲಿ ಮಾಡಿಸಿದಾಗ ಪ್ರೂವ್ ಆಗಿರೋಂಥ I am not a diabetic.
Well, blood test ಇಂದು ಮಾಫಿಯಾನೇ ನಡೀತಾ ಇದೆ. ಸಾಮಾನ್ಯ ನಾವು ಜ್ವರ ಬಂತು ಅಂತ ಹೋದ್ರೆ ಮಲೇರಿಯಾನ ಡೆಂಗಿನೋ ಅಂತ ಕೇಳಕ್ಕೆ ಡಾಕ್ಟರು ಬ್ಲಡ್ ಟೆಸ್ಟಿಗೆ ಬರೆದು ಕಳಿಸ್ತಾರೆ. ಬಟ್ ನಾವು ಬ್ಲಡ್ ಟೆಸ್ಟ್ ಮಾಡಿಸ್ತಾ ಇರೋದು ಎಲ್ಲಿ? ಈಗ ಸಾಮಾನ್ಯ ಏನಾದರೂ ಹುಷಾರಿಲ್ಲ ಅಂದ ತಕ್ಷಣ ನೀವು ಬ್ಲಡ್ ಟೆಸ್ಟ್ನ ಜಾಸ್ತಿ ಸ್ಯಾಂಪಲ್ ಕೊಡಿ ಅಂತ ಹೇಳ್ತೀರಿ. ಬಟ್ ಬ್ಲಡ್ ಟೆಸ್ಟಲ್ಲೂ ಮಾಫಿಯಾ ಆಗ್ತಾ ಇದೆ. ಡಯಾಬಿಟಿಸ್ ಇಲ್ದಲೇ ಇರೋರು ಡಯಾಬಿಟಿಸ್ ಟ್ಯಾಬ್ಲೆಟ್ನ ತಗೊಳ್ತಾ ಇದ್ದಾರೆ, ಅಂದ್ರೆ ಬ್ಲಡ್ ಟೆಸ್ಟ್ ಅಲ್ಲಿ ಬಂದಿದೆ ಅಂತ. ಸೊ ನಾವು ಬ್ಲಡ್ ಟೆಸ್ಟ್ನ ಎಲ್ಲಿ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು?
ಇಲ್ಲ, ನಿಜವಾಗ್ಲೂ ನಂದೇ ಎಕ್ಸಾಂಪಲು. ಲಾಸ್ಟ್ 2 ಡೇಸ್ ಬ್ಯಾಕು ಒಂದು ಲೋಕಲ್ ಲ್ಯಾಬಲ್ಲಿ ಟೆಸ್ಟ್ ಮಾಡಿಸಿದ್ದೆ. HbA1c ಬಂದ್ಬಿಟ್ಟು ನಾನು 7.6 ಅಂತ ತೋರಿಸ್ತು. ಮತ್ತು ಇನ್ನೊಂದು ಲ್ಯಾಬಲ್ಲಿ ಏನಂದರೆ, ಇನ್ನೊಂದು ಲ್ಯಾಬಲ್ಲಿ 5.6 ಅಂತ ತೋರಿಸ್ತು HbA1c. ಈಗ ಸ್ಟ್ಯಾಂಡರ್ಡ್ ಲ್ಯಾಬಲ್ಲಿ ನಾರ್ಮಲ್ ಅಂತ ತೋರಿಸ್ತು, ಇನ್ನು ಲೋಕಲ್ ಲ್ಯಾಬಲ್ಲಿ ಎಬ್ನಾರ್ಮಲ್ ಅಂತ ತೋರಿಸ್ತು. ಇದು ನೋಡಿದಾಗ ನನಗೆ ಬೇರೆ ಆ್ಯಸ್ ಅ ಡಾಕ್ಟರ್ ಆಗಿ ನನಗೇನೆ ನನ್ನ ಟೆಸ್ಟಿಗೆ ಹೀಗಾಗಿರೋಂಥದ್ದು. ಇನ್ನು ಬೇರೆದವ್ರಿಗೆ ಗೊತ್ತೇ ಇರಲ್ಲ ಯಾವ ಲ್ಯಾಬು ಎಂಥ.
ಲೋಕಲ್ ಲ್ಯಾಬ್ಸ್ ಅಲ್ಲಿ ಸುಳ್ಳು ರಿಪೋರ್ಟ್ ಬಂದಿದೆ.
ಸುಳ್ಳು, ಲೋಕಲ್ ಲ್ಯಾಬಲ್ಲಿ ಸುಳ್ಳು ರಿಪೋರ್ಟ್ ಬಂದಿದೆ. Because ಅವ್ರದ್ದು ಯಾವುದೇ NABL accredited ಆಗಿರುವಂಥ ಲ್ಯಾಬ್ ಅಥವಾ ಲ್ಯಾಬಲ್ಲಿ ಯಾವ್ಯಾವ ರಿಯೇಜೆಂಟ್ಸ್ ಹಾಕಬೇಕು ಅಥವಾ ಒಂದು ಫಾರ್ಮೆಟ್ ಇರುತ್ತೆ, ಒಂದು ರೂಲ್ಸು ರೆಗ್ಯುಲೇಷನ್ಸ್ ಇರುತ್ತೆ, ಅದು ಎಲ್ಲನೂ ಉಲ್ಲಂಘನೆ ಮಾಡಿ, ವೈಲೇಟ್ ಮಾಡಿ ಟೆಸ್ಟ್ ಮಾಡ್ತಾ ಇರ್ತಾರೆ.
ಯಾಕೆ ಹಂಗೆ ಮಾಡ್ತಾರೆ?
ಇಲ್ಲ, ದುಡ್ಡು ಏನು. ಕೆಲವು ಸಾರಿ ಸಿಂಕ್ ಟೆಸ್ಟ್ ಅಂತ ಮಾಡ್ತಾರೆ. ಬ್ಲಡ್ನ ಸ್ಯಾಂಪಲ್ನ ತಗೊಂಡು ಸಿಂಕಲ್ಲೇ ಬಿಸಾಕ್ಬಿಡ್ತಾರೆ, ಸುಮ್ಮನೆ ಒಂದು ನಾರ್ಮಲ್ ಪ್ಯಾರಾಮೀಟರ್ ಕೊಡ್ತಾರೆ. ಈ ಥರದ್ದು ಮಾಡ್ತಾರೆ.
ಈಗ ಬ್ಲಡ್ ಟೆಸ್ಟ್ ನನ್ನ ಹತ್ರ ತಗೊಂಡು ಅವ್ರು ಅದನ್ನ ಟೆಸ್ಟ್ ಮಾಡಲ್ಲ, ಸುಮ್ಮನೆ ಹಾಕ್ತಾರೆ, ಯಾವ್ದೋ ಒಂದು ರಿಪೋರ್ಟ್ ಕೊಟ್ಟು ಕಳಿಸ್ತಾರೆ.
ನಿಮ್ಮನ್ನ ನೋಡ್ತಾರೆ ಅವ್ರು ಹೆಲ್ದಿ ಆಗಿದಾರಾ, ಹೆಲ್ದಿ ಆದ್ರೆ ಹೆಲ್ದಿ ನಾರ್ಮಲ್ ರಿಪೋರ್ಟ್ ಕೊಡುವಂಥದ್ದು.
ಹಾ ಹಾ ಹಾ
ಈ ಥರದ್ದು ಮಾಡ್ತಾ ಇದ್ದೆ. ನಾನು ಕಣ್ಣಾರೆ ಕಂಡಿದ್ದೀನಿ. ಮತ್ತೆ ನಾನು ಯಾರಿಗೆ ರೆಫರ್ ಮಾಡಿದ್ದೀನಿ, ಅವರು ಅದನ್ನ ಮಾಡಿದ್ದಾಗ ನಾನು ಒರಿಜಿನಲ್ ಲ್ಯಾಬ್ಗೆ, NABL ಲ್ಯಾಬ್ಗೆ ಕಳಿಸಿದಾಗ ರಿಪೋರ್ಟ್ ನೋಡಿದ್ದಕ್ಕೂ ಮತ್ತು ಆ ರಿಪೋರ್ಟ್ ನೋಡಿದ್ದಕ್ಕೂ ಅಜಗಜಾಂತರ ವ್ಯತ್ಯಾಸ. ಶುಗರ್ ಇಲ್ಲದೆ ಇರೋರಿಗೆ ಶುಗರ್ ಇದೆ ಅಂತ ತೋರಿಸಿದ್ದು ಅಂಥದ್ದಿದೆ.
ಮತ್ತು ಶುಗರ್ ಇದ್ದವ್ರಿಗೆ ಶುಗರ್ ಇಲ್ಲ ಅಂತಲೂ ತೋರಿಸಿದ್ದಿದೆ.
ಓಕೆ.
ಇವೆರಡೂ ಡೇಂಜರಸ್ಸು. ಈಗ ನಾನೇ ಒಬ್ಬ ಡಯಾಬಿಟಿಕ್ ಪೇಷಂಟ್ಸ್ ಅಂತ ನನ್ನನ್ನು ಒಂದು ಲ್ಯಾಬ್ ಪ್ರೂವ್ ಮಾಡ್ತು.
ಹ್ಞೂ.
ನಾನು ಹೌದಾ ಅಲ್ಲ ಅಂತ ನಾನು ಡಾಕ್ಟರ್ ಆಗಿರೋದ್ರಿಂದ, ನನಗೆ ಗೊತ್ತಿರೋದ್ರಿಂದ NABL ಲ್ಯಾಬ್ಗೆ ಕಳಿಸಿದಾಗ ನಾನು ಇಲ್ಲ ಅಂತ ಆಯ್ತದು ಪ್ರೂವ್.
ಓಕೆ ಓಕೆ.
ಈಗ ನನ್ನಂಥವನಿಗೆ ಹೀಗಾದಾಗ ಡಾಕ್ಟ್ರಿಗೆ, ಇನ್ನು ಜನಸಾಮಾನ್ಯರಿಗೆ ಏನಾಗುತ್ತೆ?
ವೆರಿ ಟ್ರೂ, ನಿಜ.
ಆಮೇಲೆ ನನಗೆ ನಾನು ಡಯಾಬಿಟಿಕ್ ಅಂದಮೇಲೆ ಟ್ಯಾಬ್ಲೆಟ್ ಶುರು ಮಾಡಿದ್ಮೇಲೆ ನನಗೆ ತುಂಬ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ.
ಓಕೆ.
ಆ ಟ್ಯಾಬ್ಲೆಟಿಂದ ಸೈಡ್ ಎಫೆಕ್ಟ್ ಆಗುವಂಥದ್ದು, ಕಿಡ್ನಿ ಡ್ಯಾಮೇಜಸ್ ಆಗುವಂಥದ್ದು, ತುಂಬ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ. ಅಂದರೆ ಡಯಾಬಿಟಿಸ್ ಇಲ್ಲ ಅಂದ್ರೂ ಡಯಾಬಿಟಿಸ್ ಇದೆ ಅಂತ ಎಷ್ಟು ರಿಪೋರ್ಟ್ಗಳು ತೋರಿಸಿದಾವೆ. ಅವ್ರು ಟ್ಯಾಬ್ಲೆಟ್ ತಗೊಂಡ್ರೆ ಅವ್ರದ್ದು ಟ್ರೀಟ್ಮೆಂಟ್ ಪ್ಯಾಟರ್ನೇ ಚೇಂಜು, ಅನಗತ್ಯವಾಗಿ ಟ್ಯಾಬ್ಲೆಟ್ ತಗೊಳ್ತಾ ಇರ್ತಾರೆ.
ಚೇಂಜ್ ಆಗುತ್ತೆ. ಹೌದು.
ಸೊ ಈಗ ನಾವು ಏನು ಮಾಡಬೇಕು?
ಅನಗತ್ಯ ಟ್ಯಾಬ್ಲೆಟ್ ತೊಗೊಳೋದ್ರಿಂದ ಒಂದು ದುಡ್ಡು ಹಾಳಾಯಿತು, ಒಂದು ಶರೀರ ಹಾಳಾಯಿತು, ಇನ್ನೊಂದು ಜೀವಘಾತಕನ ಆಗುವಂಥ ಚಾನ್ಸಸ್ ಇರುತ್ತೆ. ಈಗ ಹೌದು ಹೌದು ಹೌದು.
ಜೀವನೇ ಹೋಗ್ಬೋದು ಅಂತ. ಹಾಂ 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 ಹಾಂ. ಓಕೆ, ಈಗ ಏನು ಮಾಡ್ಬೇಕು ಡಾಕ್ಟರ್ ಹಾಗಾದರೆ?
ಇಲ್ಲ, ಎಲ್ಲರೂ ಪ್ರತಿಯೊಬ್ಬರೂ ನಿಮ್ಮದು ಸ್ಟ್ಯಾಂಡರ್ಡ್ ಲ್ಯಾಬನ್ನು ಯಾವುದಾದ್ರೂ NABH R NABL accredited ಲ್ಯಾಬಲ್ಲೇ ಮಾಡಿಸ್ಬೇಕು.
ಹ್ಞೂ.
ಮತ್ತು ಲೋಕಲ್ ಲ್ಯಾಬ್ ಇದ್ದರೆ, ಟ್ರಸ್ಟೆಡ್ ಲ್ಯಾಬ್ ಇದ್ದು ನಿಜವಾಗ್ಲೂ ಅವರು ಲ್ಯಾಬಲ್ಲಿ ಏನು ಪ್ಯಾರಾಮೀಟರ್ಸ್ ಇದೆ, ರೂಲ್ಸು ರೆಗ್ಯುಲೇಷನ್ ಫಾಲೋ ಮಾಡ್ತಿದ್ರೆ ಲೋಕಲ್ ಲ್ಯಾಬಲ್ಲೂ ಮಾಡಿಸ್ಬೇಕು. ಬಟ್ ನಾನು ಪ್ರಿಪೇರ್ ಮಾಡೋಂಥದ್ದು ಯಾವುದು NABL accredited ಆಗಿರೋಂಥ ಲ್ಯಾಬಲ್ಲೇ ಮಾಡಿಸ್ಬೇಕಂತ.
ಈಗ ಬೆಂಗಳೂರಲ್ಲಿ ನೀವು ಒಂದು ಫೋನ್ ಮಾಡಿ ಅರ್ಧ ಗಂಟೆಗೆ ಬಂದು ಬ್ಲಡ್ ಸ್ಯಾಂಪಲ್ ತೊಗೊಂಡು ಹೋಗ್ತೀವಿ, ನಿಮಗೆ ಅರ್ಧ ಗಂಟೆ ಒಂದು 3 to 4 ಅವರ್ಸಲ್ಲೇ ನಿಮಗೆ ಸ್ಯಾಂಪಲ್ ಅಂದರೆ ರಿಪೋರ್ಟ್ ಕೊಡ್ತೀವಿ ಅಂತಾರೆ. ಮತ್ತು ನಂಬೋದು ಹೆಂಗೆ ಇವ್ರನ್ನೆಲ್ಲ?
ಇಲ್ಲ, ಈಗ ನಂಬೋದಂದ್ರೆ ನೀವು ನಿಮ್ಮದೇ ಆದಂಥ ಒಂದು ಸ್ಕಿಲ್ಲು, ಕ್ರಿಟಿಕಲ್ ಥಿಂಕಿಂಗ್ ಮಾಡಲೇಬೇಕಾಗಿದೆ. ಯಾರು ಹೇಳ್ತಾರೆ ಅದನ್ನ ಎಲ್ಲರೂ ನಂಬಬೇಕಾಗಿಲ್ಲ. ನಿಮ್ಗೆ ನಂಬಬೇಕಾಗಿದ್ರೆ ಅವ್ರು NABL, ಅವ್ರು ಯಾರು ಸ್ಯಾಂಪಲ್ ತೊಗೊಂಡು ಹೋಗ್ತಾರಲ್ಲ, ಅವ್ರು NABL ಲ್ಯಾಬಲ್ಲಿ ಮಾಡಿಸ್ತಾ ಇದ್ದಾರಾ, ಮತ್ತು ಸ್ಯಾಂಪಲ್ ತೊಗೊಂಡು ಹೋಗಿ ಕ್ವಿಕ್ಕಾಗಿ ಮಾಡಬೇಕು.
ಹ್ಞೂ.
ಬೆಳಗ್ಗೆ ಸ್ಯಾಂಪಲ್ ತೊಗೊಂಡೋಗಿ ಸಾಯಂಕಾಲವರೆಗೆ ಇಟ್ಕೊಂಡು ಮಾಡಿದರೆ ರಿಸಲ್ಟ್ಸ್ ಎಲ್ಲ ಚೆನ್ನಾಗಿ ಬರಲ್ಲ.
ಓಕೆ ಓಕೆ
ಹಾಗಾಗಿ ಅವ್ರನ್ನ ಕೇಳ್ತಾರ ಬೇಕಾಗಿರೋಂಥದ್ದೇನೋ, ನೀವು ಲ್ಯಾಬನ್ನು ನೀವು ಸ್ಯಾಂಪಲ್ ತೊಗೊಂಡು ಹೋಗ್ತೀರಾ, ವಾಟ್ಸಪ್ಪಲ್ಲಿ ರಿಪೋರ್ಟ್ ಕಳಿಸ್ತೀರಾ, ಕ್ವಿಕ್ಕಾಗಿ ಕೊಡ್ತೀರಾ, ಅದು ಓಕೆ. ಬಟ್ ನೀವು ಯಾವ ಲ್ಯಾಬಲ್ಲಿ ಮಾಡ್ತಾ ಇದ್ದೀರಾ? ಭಾಳ ಜನ ಕಲೆಕ್ಷನ್ ಸೆಂಟರ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಬರೀ ಕಲೆಕ್ಷನ್ ಮಾಡ್ಕೊಳ್ಳೋದು, ಬೇರೆದವ್ರು ಕೊಡುವಂಥದ್ದು ಮಾಡ್ತಾರೆ. ಬೇರೆದವ್ರಿಗೆ ಕೊಡಲಿ, ಬಟ್ ಬೇರೆದವ್ರಿಗೆ ಆನ್ ಟೈಮಲ್ಲಿ ರೀಚ್ ಆಗ್ಬೇಕಲ್ಲ. ಸ್ಯಾಂಪಲ್ ತೊಗೊಂಡು 1 ಅವರಲ್ಲೇ ಲ್ಯಾಬಿಗೆ ರೀಚ್ ಆಗ್ಬೇಕದು.
ಓಕೆ, ಎರಡು ಪ್ರಾಬ್ಲಮ್ ಆಗ್ತದೆ. ಒಂದು, ಬ್ಲಡ್ ಸ್ಯಾಂಪಲ್ನ ಕಲೆಕ್ಟ್ ಮಾಡ್ಕೊಳ್ತಾರೆ, ಬಟ್ ಅವ್ರು ಅದನ್ನು ಟೆಸ್ಟ್ ಮಾಡಲ್ಲ.
ಹ್ಞೂ
ಯಾವುದೋ ಒಂದು ರ್ಯಾಂಡಮ್ ಆಗಿ ಬರೆದು ಕಳಿಸ್ತಾರೆ ನಿಮಗೆ ಇದೆ ಅಥವಾ ಇಲ್ಲ ಅಂತ.
ಹಾಂ, ಕಳಿಸ್ತಾರೆ. ಹೌದು, ಮಾಡಲ್ಲ.
ಬ್ಲಡ್ ಟೆಸ್ಟೇ ಮಾಡಲ್ಲ.
ಹೌದು,
ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಬೆಳಗ್ಗೆ ಬ್ಲಡ್ ಸ್ಯಾಂಪಲ್ ತೊಗೊಂಡಿದ್ರೆ ಇನ್ಯಾವಾಗಲೂ ಅದನ್ನು ಟೆಸ್ಟ್ ಮಾಡ್ತಾರೆ.
ಟೆಸ್ಟ್ ಮಾಡ್ತಾರೆ.
ಎಷ್ಟು ಗಂಟೆ ಇರುತ್ತೆ ಬ್ಲಡ್ ಈಗ ನನ್ನನ್ನು ಕಲೆಕ್ಟ್ ಮಾಡಿಕೊಂಡ್ರೆ?
ಇಲ್ಲ, minimum 1.5 hour to 2 ಅವರಲ್ಲಿ ಲ್ಯಾಬ್ಗೆ ಹೋಗ್ಬೇಕು, ಲ್ಯಾಬಲ್ಲಿ ಟೆಸ್ಟ್ ಆಗಲೇಬೇಕು. ಅವಾಗ ಮಾತ್ರ ಅದು ಎಕ್ಸಾಕ್ಟ್ ರಿಸಲ್ಟ್ ಸಿಗುವಂಥದ್ದು.
ಓಕೆ ಓಕೆ. ಸೊ ಈಗ ನಾವು ಟ್ರಸ್ಟೆಡ್ ಕಂಪ್ನಿಗಳಲ್ಲೇ ಬ್ಲಡ್ ಸ್ಯಾಂಪಲ್, ಈಗ ಹಾಸ್ಪಿಟಲ್ಗಳಲ್ಲೆಲ್ಲ ನಮ್ಮಲ್ಲೇ ಟೆಸ್ಟ್ ಮಾಡಿ ಇದು ಲ್ಯಾಬ್ ಇದೆ ಅಂತಾರೆ, ಅದು ಹೇಗೆ?
ಹೌದು, ಮಾಡಿ ಅಂತ ಹೇಳ್ತಾರೆ. ಇಲ್ಲ, ಅದೇ ಹಾಸ್ಪಿಟ್ಲಲ್ಲಿ ಅದೇ ನಂಬಿಕೆ ಬೇಕು.
ಹ್ಞೂ
ಮತ್ತು ನಮಗೆ ಅವ್ರ ಬಗ್ಗೆ NABL ಆಗಿದೆಯಾ, NABH accredited ಆಗಿದೆಯಾ, ನಿಜವಾಗ್ಲೂ ಸ್ಟ್ಯಾಂಡರ್ಡ್ ಫಾರ್ಮೆಟಲ್ಲಿ ಟೆಸ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ. ಅಂದರೆ ಹೆಂಗೆ ಗೂಗಲಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಡಾಕ್ಟರ್, ಇಲ್ಲ ಅಂದರೆ ಹೆಂಗೆ ಗೊತ್ತಾಗುತ್ತೆ ನಮಗೆ?
ಇಲ್ಲ, ಅವರು ಈಗ ನಂಬಿಕೆ ಅನ್ನೋಂಥದ್ದು ನಾವು ನೋಡಿ ತಿಳಿದು ಮಾಡ್ಬೇಕಲ್ಲ. ಸುಮ್ಮನೆ ಗೂಗಲಲ್ಲೋ ಅಥವಾ ಯಾರೋ ಹೇಳಿದ್ ನಂಬೋದಲ್ಲ, ನಾವು ಕಣ್ಣಾರೆ ನೋಡ್ಬೇಕಲ್ಲ, ನಮ್ಗೆ ಗೊತ್ತಾಗಬೇಕಲ್ಲ ಅದನ್ನು.
ಹಾಂ ಹಾಂ.
ಬಟ್ ತುಂಬ ಡಿಫಿಕಲ್ಟ್ ಆಗುತ್ತೆ, ಜನಸಾಮಾನ್ಯರಿಗೆ ಇದು ಅರ್ಥ ಆಗಲ್ಲ.
ಓಕೆ.
ಈ ಅವರು ಅನುಭವದಿಂದ ಅಥವಾ ಫ್ಯಾಮಿಲಿ ಡಾಕ್ಟರ್ ಅಂತ ಹೇಳೋದು ಏನಕ್ಕೆ ಅಂದ್ರೆ, ನಂಬಿಕೆ ಇರೋ ಡಾಕ್ಟರ್ ಹತ್ರ ನಿಮ್ಗೆ ಇಡೀ ಹಿಸ್ಟ್ರಿ ಗೊತ್ತಿರುತ್ತೆ ಅಂತ.
ಹಾಂ ಹಾಂ. ಓಕೆ.
ಅಪರಿಚಿತರ ಹತ್ರ ತೋರಿಸೋದಕ್ಕಿಂತ ಪರಿಚಿತ ಲ್ಯಾಬಲ್ಲೋ ಅಥವಾ ಪರಿಚಿತ ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಹೋಗುವಂಥದ್ದು ಇಂಪಾರ್ಟೆಂಟ್.
ನಿಮಗೆ ಡಯಾಬಿಟಿಸ್ ಇದೆಯಾ ಡಾಕ್ಟರ್?
ನಾನು ಡಯಾಬಿಟಿಸ್ ಇಲ್ಲ ಕಂಪ್ಲೀಟ್ಲಿ. ನಿನ್ನೆ ರಿಪೋರ್ಟಲ್ಲಿ ಡಯಾಬಿಟಿಸ್ ಇತ್ತು, ಇವತ್ತಿನ ರಿಪೋರ್ಟಲ್ಲಿ ಡಯಾಬಿಟಿಸ್ ಇಲ್ಲ. ನನಗೆ ಟೆನ್ಷನ್ ಆಗಿರೋಂಥದ್ದು. ಹಾಗಾಗಿ ನಾನು 3 ಲ್ಯಾಬಲ್ಲಿ ಮಾಡಿಸಿದಾಗ prove ಆಗಿರೋಂಥ I am not a diabetic.
Okay, well, thank you so much doctor.
Okay madam.
Thank you. Trust ಇರೋ ಕಡೆ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿ. ಸಿ ಯು, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನೇನಾದರೂ ಇದ್ದರೆ ಕಾಮೆಂಟ್ ಹಾಕಿ, ಡೆಫಿನೆಟ್ಲಿ ಡಾಕ್ಟರ್ ಹತ್ರ ಕೇಳೋಣ. ಬಾಯ್.